ಧರ್ಮಸ್ಥಳ ಗ್ರಾಮದಲ್ಲಿ ಅನಾಥ ಮೃತದೇಹಗಳನ್ನ ಹೂಳಿದಂತಹ ವಿಚಾರಕ್ಕೆ ಸಂಬಂಧಿಸಿ ಅನಾಮಿಕನ ದೂರಿನ ಮೇರೆಗೆ ನಡೀತಾ ಇರುವ ವಿಶೇಷ ತನಿಖಾ ತಂಡ ಎಸ್ಐಟಿ ತನಿಖೆಗೆ ಬಿಜೆಪಿಯ ಸಂಪೂರ್ಣ ಬೆಂಬಲ ಇದೆ. ಆದರೆ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಎಡಪಂಥೀಯರ ಸಹಿತ ಸಾಮಾಜಿಕ ಜಾಲತಾಣಗಳಲ್ಲಿ ತೇಜೋವಧೆ ನಡೀತಾ ಇದೆ. ಇದು ಹೀಗೆ ಮುಂದುವರಿದ್ರೆ ಹಿಂದೂ ಸಮಾಜ ಜೊತೆಗೂಡಿ ಹೋರಾಟ ನಡೆಸಲಿದೆ ಎಂದು ಬಿಜೆಪಿ ಶಾಸಕರು ಹೇಳಿದ್ದಾರೆ. ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಶಾಸಕರು, ಧರ್ಮಸ್ಥಳದ ವಿರುದ್ಧ ಆರೋಪ ಬಂದಾಗ ಹಿಂದೆಯೂ ತನಿಖೆಯನ್ನ ಬಿಜೆಪಿ ಬೆಂಬಲಿಸಿತ್ತು. ಈ ಬಾರಿಯೂ ಎಸ್ಐಟಿ ತನಿಖೆಗೆ ಬೆಂಬಲವನ್ನ ವ್ಯಕ್ತಪಡಿಸಿದೆ. ಆದರೆ ಎಸ್ಐಟಿ ತನಿಖೆ ವೇಳೆ ಹೊರಗಿನವರು ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡುವುದನ್ನ ಎಷ್ಟು ಮಾತ್ರಕ್ಕೂ ಸಹಿಸಲು ಸಾಧ್ಯವಿಲ್ಲ. ವಿನಾಕಾರಣ ತೇಜೋವಧೆ ನಡೆಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯನ್ನ ಆಗ್ರಹಿಸುವುದಾಗಿ ಅವರು ಹೇಳಿದ್ರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಪ್ರಶ್ನೆಗಳಿಗೆ ಶಾಸಕರು ತಬ್ಬಿಬ್ಬಾದಾಗ ಪ್ರಸಂಗ ಕೂಡ ನಡೆದಿದೆ. ಧರ್ಮಸ್ಥಳದಲ್ಲಿ ಲೈಂಗಿಕ ದೌರ್ಜನ್ಯಕ್ಕೊಳಗಾದವರ ಪರವಾಗಿ ಬಿಜೆಪಿ ಬಲವಾಗಿ ಪ್ರತಿಪಾದಿಸುತ್ತಿಲ್ಲ ಎಂಬ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಲು ಬಿಜೆಪಿ ನಾಯಕರು ಉತ್ತರಿಸಲಾಗದೆ ಪತ್ರಕರ್ತರ ಮೇಲೆ ಗರಂ ಆಗಿದ್ರು.
ತನಿಖೆ ಆಗ್ಲಿ ಅಂತೇಳಿ ಹೇಳುವಂತದ್ದು, ಯಾರು ಕೂಡ ಏನು ಹೇಳೋದಿಲ್ಲ.
ಧೈರ್ಯ ಇಲ್ಲ ಅಂತ ಹೇಳಿ, ನಿಮ್ಗೆ ಧೈರ್ಯ ಇಲ್ಲ ಅಂತ ಹೇಳಿ, ಒಪ್ಕೊಳ್ಳಿಕ್ಕೆ ಧೈರ್ಯ ಇಲ್ಲ ಅಂತ ಹೇಳಿ.
ಸರ್, ಅಣ್ಣ ಅಣ್ಣ ಸರ್,
ನಿಮ್ಗೆ ಧೈರ್ಯ ಇಲ್ಲ ಅಂತ ಹೇಳಿ ಒಪ್ಕೊಳ್ಳುವ.
ಎಲ್ಲ ಷಡ್ಯಂತ್ರಕ್ಕೂ ಹಿಂದೂ ಸಮಾಜ
ನೀವು ನಿಮ್ಗೆ ಬಾಯಿಗೆ ಬಂದಾಗ ಕೇಳಿದ್ರೆ ನಾವು ಅದಕ್ಕೆಲ್ಲ ಉತ್ತರ
ನಿಮ್ಮ ಬಾಯಿಗೆ ಬಂದ
ಸರಿಯಾಗಿ ಉತ್ತರ ಕೊಡ್ತದೆ.
ಕೊಡಬೇಕಾಗಿಲ್ಲ ರೀ.
ಅಣ್ಣ ಅಣ್ಣ,
ಹೇಳುದು ನಾವು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ.
ನೀವು ಒಪ್ಪಕ್ಕಾಗಿಲ್ಲ.
ನಿಮ್ದು ಕ್ವಶನ್ ಒಂದು ಕ್ಲಾರಿಟಿ ಆಗಿ ಹೇಳಿ, ಕ್ವಶನ್ಗೆ ಉತ್ತರ ಕೊಡುವ ಕ್ಲಾರಿಟಿ ಆಗಿ ಹೇಳಿ, ಏನ್ ಸರ್?
ಇಲ್ಲ, ನಾನು ಈಗ ಇಷ್ಟೊಂದು ಆ- ದೊಡ್ಡ ಆರೋಪ ಬಂದಿದೆ, ಇದರಲ್ಲಿ ಹುರುಳಿಲ್ಲ ಅಂತ ನೀವು ಹೇಳೋದು. ಈ
ಅಲ್ಲ, ಒಂದೇ
ತನಿಖೆ ಆಗ್ಲಿ ಅಂತ ಹೇಳಿ ನಾವು ಹೇಳ್ತಾ ಇರೋದು.
ಈ ಆರೋಪ ಸುಳ್ಳು ಅಂತ ಹೇಳ್ತೀರಾ?
ಒಂದ್ ಮಿನಿಟ್ ಸರ್, ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್.
ಇನ್- ಈ ಆರೋಪ ಸುಳ್ಳು ಅಂತ ಇದೇ ಆರೋಪ ಇದೇ ಆರೋಪ ಬೇರೆ ಎಲ್ಲಿಂದ ಆದ್ರೂ ಬಂದಿದ್ರು ಬಿಜೆಪಿ ಅವ್ರ ಸ್ಟ್ಯಾಂಡ್ ಏನಾಗ್ತಿರ್ತಿತ್ತು?
ಯಾವುದೆಲ್ಲ ಆರೋಪ ಆಗ್ತಾ ಇದೆ? ನಾ ಒಂದು ಮಿನಿಟ್, ನೀವು ನೀವು ಫಸ್ಟ್ ಇಂದಾನೆ ಸ್ಟಾರ್ಟ್ ಮಾಡಿ
ಇದೇ ಆರೋಪ ಧರ್ಮಸ್ಥಳ ಬಿಟ್ಟು ಬೇರೆ ಕಡೆಯಿಂದ ಬಂದಿದ್ರೆ ನಿಮ್ಮ ಪಕ್ಷದ ಸ್ಟ್ಯಾಂಡ್ ಏನಾಗಿರ್ತಿತ್ತು?
ನೋಡಿ. ಇದು ಆರೋಪ ಆರೋಪ ನಮ್ಮ ಸ್ಟ್ಯಾಂಡ್ ಏನಿದೆ, ನಾವು ಸಪೋರ್ಟ್ ಮಾಡ್ತಿದ್ದೇವಲ್ಲ.
ಈ ಬಗ್ಗೆ ಸ್ಟ್ಯಾಂಡ್ ಯಾಕೆ ಈ ತರ ಇದೆ ಅಂತ ಕೇಳ್ತಿದ್ದೀನಿ ನಾನು.
ಸರಿ ಇದೆ ಸರ್.
ಈ ಆರೋಪ ಏನಿದೆ ಅದರ ಇನ್ವೆಸ್ಟಿಗೇಷನ್ಗೆ ನಾವು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತದೆ. ಬಿಜೆಪಿ, ಭಾರತೀಯ ಜನತಾ ಪಾರ್ಟಿ ಅದರ ವಿರುದ್ಧ ಏನು ಮಾತಾಡ್ತಾ ಇಲ್ಲ. ಕ್ಲಾರಿಟಿ ಆಯ್ತಲ್ಲ ಅದ್ರ ಬಗ್ಗೆ ನಮ್ಮ ಸ್ಟ್ಯಾಂಡು. ಯಾವುದೆಲ್ಲ ಆರೋಪ ಇದೆ ಅದರ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ನಾವು ಯಾವುದೇ ರೀತಿಯ ಅಡೆತಡೆ ಇಲ್ಲ, ನಾವು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಬೆಂಬಲಿಸ್ತೇವೆ. ಕ್ಲಿಯರ್ ಕಟ್ ಇದೆ ಅದ್ರಲ್ಲಿ ಸಂಪೂರ್ಣವಾಗಿ.
ಅಧ್ಯಕ್ಷರೇ, ಈಗ ಈಗ ನೀವು
ಸರಿ ಸರಿ
ಲಾಸ್ಟ್ ಕೊನೆಯದಾಗಿ ಒಂದು ಮಿನಿಟ್ ಅಣ್ಣ, ಅಣ್ಣ ಒಂದು ಮಿನಿಟ್, ಒಂದೇ ಮಿನಿಟ್ ಲಾಸ್ಟ್, ಒಂದು ಮಿನಿಟ್.
ನಿಮ್ಮ ನಿಯೋಗ ನಿಮ್ಮ ನಿಯೋಗ ಯಾವಾಗ ರಾಜ್ಯಪಾಲರನ್ನು, ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಧರ್ಮಸ್ಥಳದ ಮೇಲೆ ಅಟ್ಯಾಕ್ ಆಗುವ ಬಗ್ಗೆ, ಅಟ್ಯಾಕ್ ಆಗ್ತಿದೆ, ಈ ರೀತಿಯಾದಂತಹ ಅಟ್ಯಾಕ್ ಆಗ್ತಿದೆ ಅಂತ ಹೇಳುವಾಗ ನಿಮ್ಮ ಅದನ್ನು ಯಾವಾಗ ಮನವರಿಕೆ ಮಾಡ್ತೀರಿ?
ಅಲ್ಲ, ಹೌದು, ಯಾಕೆ
ಯಾವಾಗ ಅದ್- ಅದರ ಬಗ್ಗೆ?
ಅಂದ್ರೆ ಗೊತ್ತಾಗ್ಲಿಲ್ಲ.
ಹಿಂದೂ ಧರ್ಮದ ಒಂದು ಕ್ಷೇತ್ರಕ್ಕೆ ಈ ಎಸ್ ಐ ಟಿ ತನಿಖೆಯಿಂದ ನೇರವಾಗಿ ಅಟ್ಯಾಕ್ ಆಗ್ತಿದೆ ಅಂತ ಹೇಳುವ ವಿಚಾರವಾಗಿ
ಎಸ್ I T
ಎಲ್ಲಿ ಹೇಳಿದ್ದೇವೆ?
ಕರಾವಳಿಯ
ಎಸ್ I T ಇಂದ ಒಂದ್ ನಿಮಿಷ, ಅಲ್ಲ ಅಲ್ಲ, ಒಂದು ನಿಮಿಷ, ಎಸ್ ಐ ಟಿ ಇಂದ ಅಟ್ಯಾಕ್ ಆಗ್ತಿದೆ ಅಂತ ಯಾರು ಹೇಳಿದ್ರು?
ಅಲ್ಲಲ್ಲ, S I T ತನಿಖೆಗೆ
ಎಸ್ ಐ ಟಿ ಪ್ರಕರಣದ ಸುತ್ತಮುತ್ತ ಆಗುವಂತ ಜನಾಕ್ರೋಶ ಈಗ ನೇರವಾಗಿ ಧರ್ಮಸ್ಥಳ ಕಡೆ ಆಗ್ತಿದೆ ಅಲ್ಲ, ಇದನ್ನು ತಡಿಬೇಕು ಅಂತ ಏನಾದ್ರೂ ನೀವು
ಅವಾಗ
ಇಲ್ಲ ಇಲ್ಲ, ನೋಡಿ ನೋಡಿ, ಇಲ್ಲ ಇಲ್ಲ
ಮುಖ್ಯಮಂತ್ರಿಗಳಿಗೆ ಅಥವಾ ರಾಜ್ಯಪಾಲರಿಗೆ ಮನವಿ ಕೊಡ್ತೀರಾ?
ಇಲ್ಲ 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 ಇಲ್ಲ,
ಇಲ್ಲ, ಪುನಃ ಒಂದು ಕ್ಲಾರಿಟಿ ಹೇಳ್ತೇವೆ. ಎಸ್ ಐ ಟಿ ತನಿಖೆಯಲ್ಲಿ ಜನಾಕ್ರೋಶ ಮತ್ತೊಂದು ಆಗ್ತಾ ಇಲ್ಲ. ಎಸ್ ಐ ಟಿ ತನಿಖೆ ಆಗ್ತಿದೆ, ಎಲ್ಲರೂ ಸಹ ನಾವು ಸಹಮತದಲ್ಲಿದೆ. ಆಯ್ತು, ತನಿಖೆ ಆಗ್ಲಿ, ಅದಕ್ಕೆ ಬೇರೆ ಬೇರೆ ತನಿಖೆಯಲ್ಲಿ.
ತನಿಖೆ ಆಗ್ಲಿ, ಸತ್ಯ ಬರಲಿ.
ಗೌರ್ಮೆಂಟ್ ಹತ್ರ ಕೇಳೋದಾದ್ರೆ ನಾವು ಕೇಳುವ ಮಧ್ಯಂತರ ವರದಿಯನ್ನು ಈಗ ಕೊಡಿ ಅಂತ ಕೇಳ್ಬೋದು, ಅದು ಬೇರೆ. ಅದು It's a legal system ಅಲ್ಲಿ ಆಗುವಂತ ವಿಷಯ.
ಅಂದರೆ.
ಈಗ ಏನು ಸೋಷಿಯಲ್ ಮೀಡಿಯಾಗಳಿರ್ಬೋದು, ಕೆಲವು ಮೀಡಿಯಾಗಳಲ್ಲಿ ಬೇರೆ ರೀತಿಯ ಯಾರೋ ಬೇರೆ ರಿಪೋರ್ಟ್ ಮಾಡಿ ಅವರೇ ಮಾಡೋದು ಅದೆಲ್ಲ ಆಗ್ತಾಯಿದೆ. ಬೇರೆ ಬೇರೆ ರೀತಿ ರೀತಿಯಲ್ಲಿ ಬಿಂಬಿಸುವುದು ಎ, ಅದೆಲ್ಲ ಆಗ್ತಾಯಿದೆ. ಅದನ್ನು ನೀವು ಮಾಡಬೇಡಿ. ನೀವು ಎಸ್ ಐ ಟಿ ತನಿಖೆಗೆ ಎಲ್ಲರೂ ಸಹಕಾರ ಮಾಡಿ ಅಂತ ಹೇಳ್ತಾ ಇದ್ದೇವೆ ವಿನ.
ಸರ್, ಈಗ ಮಾ ಸರ್, ಈಗ ಮಾಧ್ಯಮದವರ ಮೇಲೆಲ್ಲ ಹಲ್ಲೆ ಆಗಿದೆಯಲ್ಲ, ಅದಕ್ಕೆ ಮಾಧ್ಯಮದವರ ಮೇಲೆಲ್ಲ ಹಲ್ಲೆ ಆಗಿದೆ.
ಯಾವುದು ಯಾರು ಮಾಧ್ಯಮ?
ಅಲ್ಲಿ ಕೆಲವೊಂದು ಚಾನಲ್.
ಪೊಲೀಸ್ ಆಕ್ಷನ್ ಆಗ್ತದೆ.